ಮತ್ತಿನ್ನೇನಿಲ್ಲ, ಸಂತೋಷ. ನಾಳೆಯಿಂದ ಅಸೆಂಬ್ಲಿ ಸ್ಟಾರ್ಟ್ ಆಗುತ್ತೆ. ಆ ಬ್ಯುಸಿಯಲ್ಲಿ ಕೆಲಸ ಕಾರ್ಯಗಳನ್ನು ನಮ್ಮ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ನನ್ನ ಇಲಾಖೆಯನ್ನು ಕೆಲಸ.
17ನೇ ಬಾರಿಗೆ ಬಜೆಟ್ ಮಂಡನೆ ಮಾಡ್ತಿದ್ದಾರೆ.
ಹೌದು, ಇದೊಂದು ರೆಕಾರ್ಡ್ ಬ್ರೇಕು, ಅನುಭವ. ಆರ್ಥಿಕ ಪ್ರೆಷರ್ ಇದೆ, ಇಲ್ಲ ಅಂತ ಹೇಳಲ್ಲ. ಅದನ್ನು ಸಮರ್ಥಕವಾಗಿ ನಡೆಸ್ತಕ್ಕಂಥ ಶಕ್ತಿ ಮಾನ್ಯ ಸಿದ್ದರಾಮಯ್ಯ ಅವರಿಗಿದೆ. ನಮಗೂ ವಿಶ್ವಾಸ ಇದೆ. ಮತ್ತು ಹೋದ ವರ್ಷ ಜಾಸ್ತಿ ಕೊಟ್ಟರು ನನ್ನ ಇಲಾಖೆಗೆ. ಈ ಸತಿ ಇನ್ನೂ ಕೂಡ ನಾನು ಕೆಲವು ಯೋಜನೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಗೊತ್ತಾಗುತ್ತೆ 7ನೇ ತಾರೀಕಿಗೆ ತಮಗೆ. ಮಕ್ಕಳ ಒಂದು ಶೈಕ್ಷಣಿಕವಾಗಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ.
ಶಿವಮೊಗ್ಗ ನೀರಿಗೆ
ಇಲ್ಲ, ಶಿವಮೊಗ್ಗದ ಮೊನ್ನೆ ಹೇಳಿದೆ ನಾನು, ಆಡಳಿತ ಭವನ ಮತ್ತು ಕೆಲವು ನೀರಾವರಿ ಇನ್ನೂ ಇನ್ಕಂಪ್ಲೀಟ್ ಇದ್ದಾವೆ. ಈಗ ದಾರಿಯಲ್ಲಿ ಬರಬೇಕಾದ್ರೆ ಹಾರದ ಜೊತೆ ಅರ್ಜಿನೂ ಬಂದವು, ಅವೆಲ್ಲ ಆಗೋಗಿದೆ ಕೆಲಸ. ಕೆಲವು ಚಿಕ್ಕ ಪುಟ್ಟ ಅದೆಲ್ಲ ಮಾಡಬೇಕು. ಯಾಕೆಂದರೆ ಮಲೆನಾಡು ಭಾಗದಲ್ಲಿ ನಾವು ನೀರಿಗೆ ಹಾಹಾಕಾರ ಮಾಡಬಾರ್ದು. ಎಷ್ಟು ನಮ್ಮ ರಿಸೋರ್ಸಸ್ ಇದೆ ಅದನ್ನು ನಾವು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗುತ್ತೆ. ಅದನ್ನಾಗಲೇ ಇಂಜಿನಿಯರ್ಸ್ ಜೊತೆಗೆ ನಾನು ಹೇಳಿದ್ದೀನಿ, you have to go into the depth. ಎಷ್ಟೊಂದು ನಮಗೆ ಗೊತ್ತಿರಲ್ಲ, ಅವ್ರು ಇನ್ನೂ ಚೆನ್ನಾಗಿ ನಮಗೆ ಸಹಕಾರ ಮಾಡಬೇಕು. ಅಧಿಕಾರ ಇದ್ದಾಗ ಕತ್ತೆ ಥರ ದುಡಿದು ಆ ಸೇವೆ ಮಾಡಿಬಿಟ್ರೆ ನಾಳೆ ಅವರು ನೆನ್ಪಿಟ್ಕೊಳ್ತಾರೆ. ಅದಕ್ಕೆ ನಾನಂತೂ ರೆಡಿ ಇದ್ದೀನಿ. ಮತ್ತು ಮತ್ತೆ ಪದೇ ಪದೇ ಹೇಳ್ತೀನಿ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಶರಾವತಿ ಸಂತ್ರಸ್ತರು ಏನಿದ್ದಾರೆ, ಇನ್ನು ಸಂತ್ರಸ್ತರಲ್ಲ, ಅವರಿಗೆ ಉತ್ತರವನ್ನು ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಕೇಂದ್ರ ಸರ್ಕಾರದವರು ಮಾಡ್ತಾ ಇದ್ದಾರೆ. ಮತ್ತು ನ್ಯಾಯಾಲಯನೂ ಕೂಡ ಒಂದು ನಮಗೆ ಒಳ್ಳೆ ರೀತಿಯಲ್ಲಿ ದಾರಿ ತೋರಿಸಿದ್ದಾರೆ. ನಾವಂತೂ ನಮ್ಮ ರಾಜ್ಯ ಮಟ್ಟದಲ್ಲಿ ನಾವು ಕೆಲಸವನ್ನು ಕೂಡ.